ಹೋರಾಡಲಿ, ಯಾರೇ ಕೂಗಾಡಲಿ, ಹೋರಾಡಲಿ, ನಿನ್ನ ನೆಮ್ಮದಿಗೆ ಭಂಗವಿಲ್ಲ, ಎಮ್ಮೆ ನಿನಗೆ ಸಾಟಿಯಿಲ್ಲ, ಬಿಸಿಲು ಮಳೆಗೆ ಬಿರುಗಾಳಿ ಚಳಿಗೆ ನೀ ಅಳುಕದೆ ಮುಂದೆ ಸಾಗುವೆ. ಅರವೈ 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 ಅರವೈ.
ಯಾರಿಗ್ ಬೇಕ್ರಿ ಈ ಕಾಂಪೌಂಡರ್ ಕೆಲಸ? ರಾತ್ರಿ ಅನ್ನೋಂಗಿಲ್ಲ, ಬೆಳಿಗ್ಗೆ ಅನ್ನೋಂಗಿಲ್ಲ, ಒಂದೇ ಸಮನೆ ಡ್ಯೂಟಿ ಮಾಡಬೇಕು. ಸರ್ಕಾರಿ ಕೆಲಸ ಅಂತ ಅವ್ರಿವ್ರ ಕೈ ಕಾಲು ಹಿಡಿದು ಕೆಲಸ ಏನೋ ಗಿಟ್ಟಿಸ್ಕೊಬಿಟ್ಟೆ. ಆದ್ರೆ ಈ ಆಸ್ಪತ್ರೆಯಲ್ಲಿ ನಾನು ಪಡ್ತಾ ಇರೋಂಥ ಕಷ್ಟ ಅಷ್ಟಿಷ್ಟಲ್ಲ. ನಮ್ಮ ಡಾಕ್ಟ್ರು ಗಜೇಂದ್ರ ಅವರು ಎಲ್ಲ ಕೆಲಸನೂ ನನಗೆ ವಹಿಸ್ಬಿಟ್ಟು ಅವರೇನೋ ನರ್ಸ್ ಕರ್ಕೊಂಡು ಪಾರ್ಕು, ಸಿನಿಮಾ ಅಲ್ಲಿ ಇಲ್ಲಿ ಸುತ್ಕೊಬರ್ತಾರೆ. ಆದರೆ ಇಲ್ಲಿ ಬರುವಂಥ ರೋಗಿಗಳು ಒಂಥರವೇನ್ರಿ, ಎಲ್ಲ ನಮ್ಮ ಕೆಂಪನ್ ಮರಿ ಸುನಿ ಇಂಥವ್ರು. ಈ ಮೇಗಲ್ಪುರ ಸಿದ್ದರಾಮಯ್ಯ ಹೋಗಿ ಗೋಬಿ ಪಾನಿಪುರಿ ಆಳು ಮುಳು ತಿಂದ್ಬಿಟ್ಟು ಸಾಲ ಹೊಟ್ಟೆ ಅಂತಾರೆ. ಇನ್ನೊಬ್ಬರು ಬರ್ತಾರೆ, ಈ ಡೈರಿ ಜಯರಾಮ ಬೆಳಿಗ್ಗೆ ಸಂಜೆ ಹಾಲು ಲೆಕ್ಕ ಎಲ್ಲ ಕೌಂಟ್ ಮಾಡಿ, ಸಾರ್ ನನಗೆ ತುಂಬಾ ತಲೆ ಕೆಟ್ಟೋಗಿದೆ, ತಲೆ ನೋಯ್ತಾ ಇದೆ, ಮೆಡಿಸಿನ್ ಕೊಡಿ ಸಾರ್ ಅಂತಾರೆ. ಇನ್ನೊಬ್ಬರು ಬರ್ತಾರೆ, ಇದು ಯಾರಲ್ಲ ಸಣ್ಣಯ್ಯ, ಬೆಳಿಗ್ಗೆ ಸಂಜೆ ಹಾಲು ಅಳೀತಾರೆ, ಹಾಲು ಅಳ್ದು ಅಳ್ದು ಮೈ ಕೈ ನೋವು ಅಂತಾರೆ. ಇನ್ನೊಬ್ಬ ಬರ್ತಾರೆ, ಯಾರಲ್ಲ ತೂರೇನ್ ಮಾದೇಶ, ಏ ಯಾವ ತಿಥಿ ಯಾವ ಮದುವೆ ಯಾವ ಫಂಕ್ಷನ್ಗಳು ಬಿಡಲ್ಲ, ಎಲ್ಲ ಚಲೋ ತಿಂದ್ಬಿಟ್ಟು ಇಷ್ಟು ಕಡ್ಕತಾ ಇದೆ ಡಾಕ್ಟ್ರೇ, ಬಂದ್ ಮಾಡಿ ಹೆಂಗಾರು ಅಂತಾರೆ. ಇವ್ರು ಇದು ಸಾಲ್ದರೆ ಈ ದೇವೇಗೌಡನಹುಂಡಿ ಜನ ಅಲ್ದರೆ ಈ ಅಕ್ಕಪಕ್ಕದ ಗ್ರಾಮದವರೆಲ್ಲ ಬಂದು ಇನ್ನು ಒಳ ಕಾಯಿಲೆಗಳೆಲ್ಲನೂ ಹೇಳ್ತಾರೆ. ಇವ್ರಿಗೆಲ್ಲ ನನ್ನ ಸೂಜಿಯಿಂದ ಚುಚ್ಚಿ ಚುಚ್ಚಿ ನಾನೇ ಮೆತ್ತಗಾಗ್ಬಿಟ್ಟೆ. ನಮ್ಮ ಡಾಕ್ಟ್ರ ಮೀಟ್ ಮಾಡಿ, ಸಾರ್ ನಿಮ್ಮ ಕೆಲಸ ನನ್ನ ಕೈಲಿ ಮಾಡೋಕ್ಕಾಗ್ತಾಯಿಲ್ಲ, ನೀವೇ ಮಾಡ್ಕೊಳ್ಳಿ ಅಂದರೆ, ಏನು ನನಗೆ ರೋಪ್ ಆಗ್ತೀಯಾ, ನಿನ್ನ ಈಗಲೇ ಕೆಲಸದಿಂದ ಡಿಸ್ಮಿಸ್ ಮಾಡ್ಬಿಡ್ತೀನಿ ಅಂತಾರೆ. ನಾನು ಸರ್ಕಾರಿ ಕೆಲಸ ಅಂತ ಲಕ್ಷ ಲಕ್ಷನ ಆ ಶ್ರೀಧರ್ನ ಹತ್ರ ಈಸ್ಕೊಂಡು ಕೊಟ್ಟೆ, ಅವ್ನು ಕೊಡೋಲ್ಲ, ನಾನು ಬಿಡೋಲೆ. ಆ ದುಡ್ಡೇ ಹೇಗಾದ್ರೂ ಸಂಪಾದನೆ ಮಾಡಬೇಕು ಅಂತ ಬರೋ ಪೇಷಂಟ್ ಹತ್ರ, ಅದು ಯಾರೋ ಅಲ್ರಿ ನಮ್ಮ ಗುಂಚಕ್ಕಿ ಮಾದೇವ, ನೋಡಕ್ಕೆ ಹಿಂಗೆ ಅವನೇ ತಿಕ್ಕಂದ ಮೇಲೆ ಪ್ಯಾಂಟ್ ಏನು ಇಲ್ಲಲ್ಲ. ಏನೋ ನನ್ನ ಹತ್ರನೇ ದುಡ್ಡು ಕೇಳ್ತೀಯಾ, ನಿನ್ನ ಮೇಲಧಿಕಾರಿಗೆ ಹೇಳಿ ಈಗಲೇ ಕ್ಯಾಶಿಂದ ವಜಾ ಮಾಡ್ಬಿಡ್ತೀನಿ ಅಂತಾರೆ. ಈ ಕೆಲಸ ಬೇಕೆಂದ್ರೆ ಖಂಡಿತ ಬೇಡ.
ಡಾಕ್ಟ್ರೇ ಡಾಕ್ಟ್ರೇ.
ಏನಯ್ಯ ಏನಯ್ಯ ನಿಂಗೆ ದೊಡ್ಡ ರೋಗ?
ಡಾಕ್ಟ್ರೇ, ರಾತ್ರಿಯಿಂದ ಸಿಕ್ಕಾಪಟ್ಟೆ ಡೀಸೆಂಟ್ರಿ ಡಾಕ್ಟ್ರೇ, ನಿಲ್ತಾನೆ ಇಲ್ಲ.
ಥೂ, ನಿನ್ನ ಹೊಟ್ಟೆ ಹಾಳಾಗ. ಕಾಳಮ್ಮನಬ್ಬ ಮಾಡಿನಿ ಅಂದ್ಬಿಟ್ಟು ಒಂದ್ ಬಕೆಟ್ ಚೆರ್ವಿ ಬರ ತಿಂದ್ಬಿಟ್ಟು ಹೊಟ್ಟೆನೆಲ್ಲ ಗಪ್ಪೆ ಬರ್ಸ್ಕೊಂಡಿದ್ದಿಲ್ಲ. ಡಾಕ್ಟ್ರು ಬರೋ ತನಕ ಮೂಲೆಲ್ಲ ಕುರಿಯ.
ಸರಿ ಸರಿ, ನೀವು ಡಾಕ್ಟ್ರ್ ಅಲ್ವಾ? ತಡ್ಕೊಳಕ್ ಆಗ್ತಾ ಇಲ್ಲ. ನಿಮ್ ಡಾಕ್ಟ್ರು ಎಸೋದ್ಕಪ್ಪ ಬರ್ತಾರೆ?
ರೇ, ಬರೋ ತನಕ ಕಾಯ್ಬೇಕು. ಬೆಳಿಗ್ಗೆ ಬೆಳಿಗ್ಗೆ ಬರೋ ತಲೆ ತಿನ್ಬೇಡ, ಹೋಗ್ ಕೂರೆ ಮೂಲೆಲೆ.
ಸರಿ ಸರಿ, ನೀವು ಕೋಪ ಮಾಡ್ಕೋಬೇಡಿ. ನಿಮ್ ಬಾತ್ರೂಮ್ ಎಲ್ಲ ಐತೆ?
ಅಯ್ಯೋ ಅಯ್ಯೋ, ಅಲ್ಲೇ ಐತೆ ಹೋಗಪ್ಪ. ಏನ್ ಜನನ ಏನೋ ಒಂಚೂರು ಕಾಮನ್ ಸೆನ್ಸ್ ಅನ್ನೋದೇ ಇಲ್ಲ. ಬೆಳಿಗ್ಗೆ ಬರುವಾಗ ಆ ಅಂಗಡಿ ನಂಜುಂಡನ ಮುಖ ನೋಡ್ದೆ, ಬರೀ ಇಂಥ ಗಿರಾಕಿಗಳೇ ಆದ್ರು. ಆ ಬನ್ನಿ ಬನ್ನಿ, ಏನಾಗ್ತಿದೆ? ಏನು ಡಿಸೆಂಟ್ರಿನಾ?
ಛೆ, ಛೆ. ಅಲ್ಲ, ಅದಲ್ಲ, ಅದು ರಾತ್ರಿ ಹೊತ್ತಾದ್ರೆ ಸಾಕು ಸಿಕ್ಕಾಪಟ್ಟೆ ವಾಂತಿ ಆಗ್ತಿದೆ ಡಾಕ್ಟ್ರೇ.
ಏನು ವಾಂತಿನ?
ಹ್ಮ್.
ಹಾಗಾದ್ರೆ ನಿಮ್ಗ ಇಲ್ಲಿ ನಮ್ಮೂರಲ್ಲಿ 34 ತುಂಡೈಕ್ಳು ಕೂತವೆ, ಯಾರೋ ಏನೋ ಸರಿಯಾಗಿ ಮಾಡ್ಬಿಟ್ಟಾರ ಅಂದಂಗ 3 ತಿಂಗಳು ಅಂದಂಗ ಆಯ್ತು.
ಏಯ್, ಯಾವ ಸೀಮೆ ಡಾಕ್ಟರ್ ರೀ? ಮದ್ವೆನೇ ಆಗದೆ ಬಸ್ರ ಹೆಂಗ್ರಿ ಆಗ್ತಾರೆ? ಇನ್ನ ಮದ್ವೆನೇ ಆಗಿಲ್ಲ ನನಗೆ.
ಏನು ಇನ್ನೂ ಮದುವೆ ಆಗಿಲ್ಲ?
ಆಹಾ.
ಸದ್ಯ ಬದುಕ್ತು ಬಡ ಜೀವ. ನೋಡೋಕೆ ಒಳ್ಳೆ ನಾಟಿ ಟೊಮೆಟೊ ಹಣ್ಣು ಇದ್ದಂಗಿದ್ದಾಳೆ. ಇವಳನ್ನ ಯಾಕಾದ್ರೂ ನನ್ನ ಲೈಫ್ ಪಾರ್ಟ್ನರ್ ಆಗಿ ಮಾಡ್ಕೊಳ್ಬಾರ್ದು.
ನಿಮ್ಗೂ ಆಯ್ತದೆ, ತಡ್ಕೊಳ್ಳಿ ಮದ್ವೆಯ. ಹಾ, ತಡಿಯಕ್ಕಾಯ್ತಿಲ್ಲ ಅಂದ್ರೆ ಹೋಗಿ ಆ ಕಡೆ. ಹಾ ರೀ, ಅಲ್ಲ, ಈ ವಯ್ಯಂಗೆ ಮದ್ವೆ ಆಗಿಲ್ಲ ಅಂದಿದ ತಕ್ಷಣನೇ ಒಳ್ಳೆ ಬೆಪ್ಪನಾಗ್ ನಿಂತ್ಕೊಬಿಟ್ನಲ್ಲ ರೀ ಡಾಕ್ಟ್ರೇ.
ಇರ್ಲಿ, ರಿಯಾಕ್ಷನ್ ಕೊಟ್ಟು
ಏನಾದ್ರೂ ಮಾಡಿ ನಾನು ವಾಂತಿ ನಿಲ್ಸಿ.
ನಿಲ್ಲಿಸ್ತೀನಿ, ನೀವು ಹೆದರ್ಕೊಳ್ಬೇಡಿ, ನಾನಿದ್ದೀನಿ.
ಆ ಆ ಆ
ಹೇಗಾದ್ರೂ ಮಾಡಿ ವಾಂತಿ ನಿಲ್ಲಿಸ್ತೀನಿ.
ಆ
ಮುಂದಕ್ಕೆ ಆ ಶ್ರೀಧರ ಮೇಲೆ ಹಣಗೂ ನಾನೇ ವಾಂತಿ ಮಾಡಿಸ್ತೀನಿ.
ಏನ್ರಿ ಅದು ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ, ಬೇಗ ಬೇಗ ಮಾಡ್ರಿ, ನಿಮ್ದು ನನ್ನ ಕೈಲಿ ತಡಿಯಕ್ಕಾಯ್ತಾ ಇಲ್ಲ.
ಏನ್ ಮಾಡೋದು ಬಾಮ, ಇಲ್ಲಿ ತುಂಬಾ ಜನರಿದ್ದಾರೆ, ಅದೇ ಸಾಧ್ಯ ಮಾಡೋದು.
ಆ ಅಯ್ಯೋ ಡಾಕ್ಟ್ರೇ, ಜನ ಇದ್ರೆ ಏನಾಯ್ತಂತೆ, ಒಳಗಡೆ ನಿಮ್ ಇಂಜೆಕ್ಷನ್ ಇಲ್ವಾ, ಅದ್ ತಗೊಂಡ್ ಚುಚ್ಚಿ ಅಂದೆ.
ನೋಡ್ರಿ, ನಾನೇ ಲಕ್ಕಿ ಬಾಯಿ ಕಣ್ರಿ.
ಹಾ.
ನನ್ನ ಕೈಲಿ ಮಾಡಿಸ್ಕೊಳ್ಳೋದಕ್ಕೆ ಎಷ್ಟು ಅರ್ಜೆಂಟ್ ಪಡ್ತಾ ಇದ್ದಾಳ. ನನ್ನ ಕೈ ಚಳಕ ತೋರಿಸಿ ನಾನು ಸೂಪರ್ ಮ್ಯಾನ್ ಆಗ್ಬಿಡ್ತೀನಿ ಕಣ್ರಿ.
ರೀ, ಏನ್ ಇಂಜೆಕ್ಷನ್ ಮಾಡ್ತೀರೋ ಇಲ್ಲ ಅಂದ್ರೆ ಬೇರೆ ಆಸ್ಪತ್ರೆಗೆ ಹೋಗ್ಲಿ.
ನಿಂತ್ಕೋ. ನೀನ್ ಕೇಳಿದ್ದು, ಅಯ್ಯೋ ಅಯ್ಯೋ, ನೀನ್ ಕೇಳಿದ್ದು ಇಂಜೆಕ್ಷನ್.
ಹಾ.
ನಾನು ಏನೇನೋ ತಿಳ್ಕೊಬಿಟ್ನಲ್ಲ.
ಏನೇನು ತಿಳ್ಕೊಬಿಡಿ, ಕೇಳಿದೆ ಇಂಜೆಕ್ಷನ್ನು.
ಸರಿ, ನನ್ನ ಹೆಸರು ಸೀನಾ, ನಿನ್ನ ಹೆಸರೇನು?
ಹಾ. ಈಗ ನನ್ನ ಹೆಸರೆಲ್ಲ ಮುಖ್ಯನಾ? ಬೇಗ ಬೇಗ ವಾಂತಿ ನಿಲ್ಲಿಸ್ರಿ, ಹೇಳೇ ಬಿಡ್ತೀನಿ ಬಿಡಿ. ನನ್ನ ಹೆಸರು ಬಾಮ ಅಂತ. ಈಗ್ಲಾದ್ರೂ ನೀವು ಚುಚ್ಚಬಾರ್ದಾ?
ಚುಚ್ಚುತ್ತೀನಿ,
ಹಾ.
ಆದ್ರೆ ವಾಂತಿ ನಿಲ್ಲಿಸ್ತೀನಿ.
ಹಾ.
ನೀವು ಹೆದರ್ಕೋಬೇಡಿ. ಕೊಡಿ ನಿಮ್ ಕೈನ, ಕೊಡಿ ನಿಮ್ ಕೈನ.
ಹಾ, ತಗೊಳ್ಳಿ.
ಆಹಾ, ಓಹೋ, ಮುಟ್ತಾ ಇದ್ರೆ ಒಳ್ಳೆ ದಾವಣಗೆರೆ ಬೆಣ್ಣೆ ಮುಟ್ಟಂಗ ಆಗ್ತಾ ಇದೆಯಲ್ರಿ.
ರೀ, ಏನ್ರಿ ಇಂಜೆಕ್ಷನ್ ಮಾಡಿ ಅಂತಂದ್ರೆ ಈ ತರ ಕೈ ಸೋರ್ತಾ ಜೋಲ್ ಸುರಿಸ್ತಾ ಇದೀರಲ್ಲ, ಯಾಕೆ? ಯಾ ಹೆಣ್ಮಕ್ಳಿಗೂ ಕೈ ಮುಟ್ಟಿಲ್ವಾ ನೀವು? ಹಾ, ಮಾಡು ಮಾಡು. ಹ್ಮ್.
ಮುಟ್ಟಿದ್ದೆ, ಆದ್ರೆ ಇಂಥ ಕೈ ಮುಟ್ಟಿರ್ಲಿಲ್ಲ ಬಾಮ.
ಹಾ. ಹಾ.
ನಾನ್ ಕೈ ನಿನ್ ಕೈ ಸವರ್ತಾ ಇದ್ದೀನಿ ಅಂತ ತಿಳ್ಕೊಂಡಿದ್ದ, ಚೆಕಪ್ ಮಾಡ್ತಾ ಇದ್ದೆ.
ಹಾ ಹಾ. ಈ ರೀತಿನೂ ಚೆಕಪ್ ಮಾಡ್ತಾರಾ?
ಒಳಗಿರೋ ಕಾಯಿಲೆ ಏನು ಅಂತ ತಿಳ್ಕೊಬೇಕಲ್ಲ.
ಓ, ಹಂಗೆ. ಸರಿ ಸರಿ.
ಸರಿ, ಸಳ್ಳ ಮಾಡಿ ನಿಮ್ದ ಮಾಡ್ಬಿಡ್ತೀನಿ ಬೇಗ.
ಏನ ನೀವು ಮಾಡೋದು? ನಾನೇನ್ ಸರಿ ಮಾಡ್ಬೇಕು?
ಏನ್ನ ಅಂದ್ರೆ ಅದೇ ಬಾಮ ಇಂಜೆಕ್ಷನ್ನ.
ಹಾ. ಓ, ಇಂಜೆಕ್ಷನಾ?
ಹಾ,
ನೋಡಿ, ಬೇಗ ಬೇಗ ಇಂಜೆಕ್ಷನ್ ಹಾಕಿ ನಾನು ವಾಂತಿ ನಿಲ್ಲಿಸಿ, ನಂಗೆ ವಾಂತಿ ತಡಿಯಕ್ಕಾಗ್ತಿಲ್ಲ. ಏನ್ರಿ ನಿಮ್ ಇಂಜೆಕ್ಷನ್ ಹಿಂಗೈತೆ?
ಅಯ್ಯೋ ಅಯ್ಯೋ, ಅವನ್ಕೇಲ್ ಮಾಡ್ಸ್ಕೋಬೇಡ್ರಿ, ಮೋಸ ಮೋಸ.
ಸರಿಯಾಗದೆ.
ನಿಮ್ನ ಯಾವ್ದು ಇಂಜೆಕ್ಷನ್ ಕೊಟ್ಟು ಸಾಯಿಸ್ಬಿಡಕ್ ಮಾಡವನೆ.
ಏಯ್, ನಿಂಗೆ ಯಾವ್ದಾದ್ರು ಬೀದಿನ ಏನಾದ್ರು ಕಚ್ತೇನ್ಲ, ಯಾಕೆ ಹುಚ್ಚನಾಯಿ ಥರ ಆಡ್ತಾ ಇದೀಯಾ ಅಂತ?
ಬಾಮ, ನನ್ಗೇನು ಆಗಿಲ್ಲ, ನಿನ್ಗೇನಾಯ್ತು ಅಂತ.
ಆ. ಆ.
ಇವನು ಯಾರು ಅಂತ ತಿಳ್ಕೊಂಡಿದೀಯಾ?
ಯಾರು ಅಂದ್ರೆ ಈ ಊರಿನ ಹೆಣ್ಮಕ್ಳಿಗೆ ಉದ್ಧಾರ ಮಾಡಕ್ ಬಂದಿರೋ, ಊರಿನ ಜನಗಳಿಗೆಲ್ಲ ಕಾಯಿಲೆ ಎಲ್ಲ ಹೋಗ್ಸಕ್ ಬಂದಿರೋ ಫೇಮಸ್ ಡಾಕ್ಟ್ರ್ ಇವರು, ಗೊತ್ತಾ?
ಈ ಕತ್ತೆ ಏನ್ ಗೊತ್ತು ಕಸ್ತೂರಿ ವಾಸನೆ ಬಾಮ?
ಆ.
ನನ್ನ ಕೆಪಾಸಿಟಿ ಏನೋ ನಿಂಗ್ ಗೊತ್ತು, ಈ ಕಚಡ ಕಂತ್ರಿ ನಾಯಿಗೆ ಏನ್ ಗೊತ್ತು?
ಆ. ಹಂಗಂದಿಯಾ?
ಹೌದು.
ಏ, ಈಗ ಗೊತ್ತಾಗುತ್ತಕಲ್ಲ ಕಂತ್ರಿ ಕಜ್ಜಿ ನಾ ಯಾರು ಅಂತ. ಏ ಬಾಮ,
ಆ.
ಇವ್ ಯಾವ ಸೀಮಾ ಡಾಕ್ಟ್ರು? ಇವನು ಕಾಂಪೌಂಡ್ರು. ಡಾಕ್ಟ್ರ್ ಹೆಸರು ಗಜೇಂದ್ರ ಅಂತ.
ಹೌದಾ?
ನಿಮ್ಮನ್ನ ಯಾವ್ದು ಇಂಜೆಕ್ಷನ್ ಕೊಟ್ಟು ಸಾಯ್ಸಕ್ ಮಾಡವನೆ.
ಏನು, ಈ ನನ್ನ ಮಗ ಡಾಕ್ಟರ್ ಅಲ್ವಾ?
ಏನೋ ಏನೋ ನಿನ್ ಬಾಯಿ ಮೊಣ್ಣಾಕ ಕಡಿದ್ರೆ ನಾಲ್ಕು ಕಾಳು ಇದ್ದಂಗಿದ್ಯಾ, ನಿನಗೆ ಯಾರು ಸಿಗ್ಲಿಲ್ಲ ಅಂತ ನಾನೇ ಬೇಕಾಗಿತ್ತೆಲ್ಲ ನಿನಗೆ. ಅಲ್ಲ, ನನಗೆ ಕೊಡಬಾರ್ದು ಇಂಜೆಕ್ಷನ್ ಕೊಟ್ಟು ಟಿಕೆಟ್ ಕೊಡ್ಬೇಕು ಅಂತ ಮಾಡಿದ್ದೀರೋ, ನಿಂಗೆ ಆಪತ್ ಬಂದು ಆಪತ್ ಕೊಂಡೋಗ ನಿನ್ಗೆಲ್ಲ ಬರ್ತಿರೋ ದೊಡ್ಡ ರೋಗ.
ಬಾಮ ಬಾಮ, ಸಮಾಧಾನ ಮಾಡ್ಕೊ.
ಆ
ಮಾಡ್ದವ್ರ ಪಾಪ ಆಡ್ದವ್ರ ಬಾಯ್ಲಿ ಅನ್ನೋ ಹಾಗೆ ಇವನ್ನ ಬೋದು ಹೊಡೆದು ಏನ್ ಪ್ರಯೋಜನ ಹೇಳು?
ಹಾ ಏನಿಲ್ಲ ಅಂತೀಯಾ?
ಏ ಸೀನಾ, ನಾ ಬಂದು ಬೇದಿ ಆಗ್ತಿದೆ ನಿಲ್ಸು ಅಂದ್ರೆ ಡಾಕ್ಟ್ರ್ ಇಲ್ಲ, ಬರೋ ಗಂಟ ಮೂಲೆ ಕೂರುವಂದೆ. ನೋಡುವುದಕ್ಕೆ ಹುಡುಗಿ ಚೆನ್ನಾಗಿದ್ದಾಳೆ ಅಂತ ಅವಳನ್ನ ನೋಡ್ಕೊಂಡು ಯಾವುದೋ ಇಂಜೆಕ್ಷನ್ ಕೊಟ್ಟು ಸಾಯಿಸೋದಕ್ಕೆ ಮಾಡಿದೆಯಾ?
ಬಾಮ, ಈ ಕೆಟ್ಟ ಬಾಳ್ದವನ್ ಮಾತಾ ಕೇಳ್ಬೇಡ ಬಾಮ.
ಆ
ನಾನು ಡಾಕ್ಟ್ರ್ ಅಲ್ದೇನೆ ಇರ್ಬೋದು, ಆದ್ರೆ ಡಾಕ್ಟ್ರ್ ಮಾಡೋ ಕೆಲಸ ಎಲ್ಲ ಸಲೀಸಾಗಿ ಮಾಡ್ತೀನಿ. ನನ್ನ ನಂಬು ಬಾಮ.
ಏ, ನೀನು ನಂಬಿದಕ್ಕೆ ಕಳಿಸ್ತಿದ್ದಲ್ಲಪ್ಪ, ಪರ್ಲೋಕಕ್ಕೆ ಪಾರ್ಸಲ್ ಮಾಡ್ತಿದ್ದಲ್ಲಪ್ಪ. ನೀನು ಬೇಡ, ನೀನ್ ಇಂಜೆಕ್ಷನ್ ಸವಾಸನು ಬೇಡ. ಲೋ ತಿಪ್ಪೆ, ತಿಪ್ಪೆ ಬಾ, ತಿಪ್ಪೆಗೆ ಹೋಗಿದ್ದ? ನಡಿ, ಯಾವ್ದಾದ್ರು ಫೇಮಸ್ ಡಾಕ್ಟರ್ ಏನಾರು ಇತ್ತು ಅಂದ್ರೆ ನಡಿ, ಅಲ್ಲಿ ಹೋಗೋಣ ನಡಿ ಬಾಲ.
ಸರಿ ಬಾಮ ಬಾ, ಸಿದ್ದರಾಮುಡಿ ಹಾಸ್ಪಿಟ್ಲ್ಗೆ ಹೋಗಂ ಬಾ.
ಇವನ್ ನೋಡಿದ್ರೆ ಇವನ್ ನೋಡಿದ್ರೆ ಸೋರಾದ್ರಲ್ಲೇ ಇರ್ತಾನೆ ಗತ್ಕೆಟ್ಟವನು.
ಲೇ ಬಾಮ, ನನ್ನ ಕೈಲಾಗ್ದೋದವನು ಅಂತ ತಿಳ್ಕೊಬಿಟ್ಟಿದ್ಯಾ? ಇವನು ಮಾಡೋದು ಕಾಂಪೌಂಡರ್ ಕೆಲಸ ಆದ್ರು ಪ್ರೀತಿ ವಿಷಯದಲ್ಲಿ ಪ್ರಣಯ ರಾಜ.